ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಸದಸ್ಯರಿಂದ ಬಿಜೆಪಿ ಅಧ್ಯಕ್ಷಣಿಯ ಸ್ಥಾನ ತೆರವು. ಗದಗ ಜಿಲ್ಲೆ ರೋಣ ತಾಲೂಕು ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮ ಪಂಚಾಯಿತಿಯು 13 ಜನ ಸದಸ್ಯರ ಬಲ ಹೊಂದಿದ ಗ್ರಾಮ ಪಂಚಾಯಿತಿಗೆ ಬುಧವಾರ ಅಧ್ಯಕ್ಷರ ವಿರುದ್ಧ ಮಂಡನೆ ಮಾಡುವುದರ ಮೂಲಕ ಹಲವು ತಿಂಗಳಿನಿಂದ ಅವಿಶ್ವಾಸಕ್ಕಾಗಿ ನಡೆಯುತ್ತಿರುವ ತೆರೆಮರೆ ಕಾರ್ಯ ಚಟುವಟಿಕೆಗಳಿಗೆ ಇಂದು ತೆರೆ ಬಿದ್ದಿತು. ಅವಿಶ್ವಾಸದ ಚಟುವಟಿಕೆ ಕಾಂಗ್ರೆಸ್ ಮುಖಂಡರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ತೀವ್ರ ಕುತೂಹಲ ಕೆರಳಿಸಿತ್ತು. ಈ ಹಿಂದೆ ಹಲವು ತಿಂಗಳಿನಿಂದ ಜುಲೈ 2ರಂದು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆಯಾಗಿ ಅದಕ್ಕೆ ಸಭೆ ಸೇರುವ ಸಮಯದಲ್ಲಿ ನ್ಯಾಯಾಲಯದ ತಡೆಯಾಜ್ಞೆ ಇದ್ದುದರಿಂದ ಅವಿಶ್ವಾಸ ನಿರ್ಣಯ ಸಭೆ ದಿನಾಂಕ ಜುಲೈ 30 ಬುಧವಾರದಂದು ಮುಂದೂಡಲ್ಪಟ್ಟಿತು. ಈ ಅವಿಶ್ವಾಸ ಗೊತ್ತುವಳಿ ಸಭೆಯಲ್ಲಿ ಚುನಾವಣಾಧಿಕಾರಿಯಾಗಿ ಗದಗ್ ಉಪವಿಭಾಗಾಧಿಕಾರಿ ಗಂಗಪ್ಪ ಎಂ, ಜಕ್ಕಲಿ ಗ್ರಾಮ ಪಂಚಾಯಿತಿ ಪಿಡಿಒ ಎಸ್ಎಸ್ ರಿತ್ತಿ, ಕಂದಾಯ ಇಲಾಖೆಯ ಸಿಬ್ಬಂದಿ ಚಂದ್ರಕಲಾ ಕೆಕೆ ಇನ್ನಿತರರು ನೇಮಕವಾಗಿದ್ರು. ಸದ್ಯದ ಅಧ್ಯಕ್ಷೆಯಾಗಿದ್ದ ಬಿಜೆಪಿ ಬೆಂಬಲತಿ ಗಂಗವ್ವ ದ್ಯಾಮಪ್ಪ ಜಂಗಣ್ಣವರ್ ಅವರ ವಿರುದ್ಧ ವಿರೋಧ ಪಕ್ಷದ ಕಾಂಗ್ರೆಸ್ ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡಿಸಿದ್ರು. ಒಟ್ಟು 13 ಸದಸ್ಯರ ಪೈಕಿ 9 ಕಾಂಗ್ರೆಸ್ ಪಕ್ಷ ಬೆಂಬಲಿತ ಸದಸ್ಯರು ಇಂದು ಅವಿಶ್ವಾಸ ನಿರ್ಣಯ ಸಭೆಗೆ ಹಾಜರಿದ್ದುದರಿಂದ ಚುನಾವಣೆ ಅಧಿಕಾರಿ ಉಪವಿಭಾಗ ಅಧಿಕಾರಿ ಗಂಗಪ್ಪ ಎಂ ಅವರು 13 ಜನ ಸದಸ್ಯರ ಪೈಕಿ 9 ಜನ ಅವಿಶ್ವಾಸಕ್ಕೆ ಕೋರಂ ಭರ್ತಿ ಇರೋದ್ರಿಂದ ಸದ್ಯದ ಅಧ್ಯಕ್ಷೆ ಗಂಗವ್ವ ಜಂಗಣ್ಣವರ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಗಿದೆ ಎಂದು ಆದೇಶ ಹೊರಡಿಸಿದ್ರು. ನಂತರ ನಮ್ಮ ಮಾಧ್ಯಮದೊಂದಿಗೆ ಹೇಳಿಕೆ ನೀಡಿದ ಚುನಾವಣೆ ಅಧಿಕಾರಿ ಗಂಗಪ್ಪ ಎಂ ಅವರು 13 ಜನ ಸದಸ್ಯರೊಳಗೆ 9 ಜನ ಹಾಜರಿದ್ರು. ಅವಿಶ್ವಾಸ ಅಂಗೀಕರಿಸಲಾಗಿದ್ದು ಸದ್ಯದಲ್ಲೇ ಮಂಡನೆ ಪತ್ರವನ್ನ ಜಿಲ್ಲಾಧಿಕಾರಿಯವರಿಗೆ ತಲುಪಿಸಲಾಗುವುದು. ಅವರು ನಿಗದಿ ಮಾಡಿದ ದಿನಾಂಕದಂದು ನಾಮಪತ್ರ ಸಲ್ಲಿಕೆ, ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಸಲಾಗುವುದು ಅಂತ ಹೇಳಿದ್ರು. ತದನಂತರ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದ 5ನೇ ವಾರ್ಡ್ನ ಸದಸ್ಯ ರಾಜು ಮುಗುಳಿ ಅವರು ಅವಿಶ್ವಾಸ ಕುರಿತು ಮಾತನಾಡಿದ್ರು. ಮುಂದಿನ ಅಧ್ಯಕ್ಷ ಸ್ಥಾನಕ್ಕೆ ಸುವರ್ಣವ ಮುತ್ತಪ್ಪ ತಳವಾರ್ ನಾಮಪತ್ರ ಸಲ್ಲಿಸಿರುತ್ತಾರೆ ಅಂತ ಗ್ರಾಮ ಪಂಚಾಯಿತಿಯ ಕೆಲವೊಂದಿಷ್ಟು ಸದಸ್ಯರ ಕಿವಿ ಮಾತುಗಳು ಕೇಳಿ ಬಂದವು.
ಅವಿಶ್ವಾಸ ಮಂಡನೆಯ ವೇಳೆ ಶಾಂತಿ ಕಾಪಾಡಲು ಠಾಣೆಯ ಪಿಎಸ್ಐ ಐಶ್ವರ್ಯ ನಾಗರಾಳ್ ನೇತೃತ್ವದಲ್ಲಿ ಹಾಗೂ ಸಿಬ್ಬಂದಿಗಳು ರೋಣ ಠಾಣಾ ಕ್ರೈಂ ಪಿಎಸ್ಐ ವೀರಣ್ಣ ಸವಡಿ, ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮುಂದೆ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಕಾರ್ಯನಿರತರ ವಿಜಯೋತ್ಸವ. ಅವಿಶ್ವಾಸ ನಿರ್ಣಯಕ್ಕೆ ಜಯ ಸಿಗುತ್ತಿದ್ದಂತೆ ವಿರೋಧಿ ಪಾಳೆಯದ ಕಾಂಗ್ರೆಸ್ ಸದಸ್ಯರು, ಕಾರ್ಯಕರ್ತರು ಸಿಹಿ ಹಂಚಿ, ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದ್ರು. ಈ ವೇಳೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವರಾಜ್ ಮುಗುಳಿ, ರಮೇಶ್ ಪಲ್ಲೇದ್, ಸಂತೋಷ್ ಕೋರಿ, ಗುರಪ್ಪ ರೋಣಾದ್, ಬಸವರಾಜ್ ಶಾಶೆಟ್ಟಿ, ಸದಸ್ಯರಾದ ಅನ್ನಪೂರ್ಣ ಮುಗುಳಿ, ಬಿಬಿಜಾನ್ ಕದಡಿ, ನಿರ್ಮಲಾ ಆದಿ, ಕಾರ್ಯಕರ್ತರಾದ ಸಂದೇಶ್ ದೊಡ್ಡಮೇಟಿ, ವೀರಭದ್ರಪ್ಪ ಗಾಣಿಗೇರ್, ಶ್ರೀನಿವಾಸ್ ಹುಲ್ಲೂರು, ಮುತ್ತು ಮೇಟಿ, ಪ್ರಕಾಶ್ ಕೋರಿ, ಬಂದೇ ನವಾಜ್ ಗಡಾದ್, ಚನ್ನಬಸವ ಅರಹುಣಸಿ, ಮುತ್ತಪ್ಪ ತಳವಾರ್, ಫಕೀರಪ್ಪ ಮಾದಾರ್, ಬಸವರಾಜ್ ಮುಗುಳಿ, ಅಂದಪ್ಪ ಕಟ್ನಳ್ಳಿ, ವಿಜಯ್ ತಳವಾರ್, ಯಲ್ಲಪ್ಪ ಮಾದಾರ್, ಮಾಬೂಸಾಬ್ ನದಾಫ್, ರಾಜಸಾಬ್ ಜಡ್ಡಿಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದಾರ್, Rashtra Kranti News, ರೋಣ.
ಯಾವತ್ತು ಜಕ್ಕಲಿ ಗ್ರಾಮದ ಸಮಸ್ತ ಬಾಂಧವರಲ್ಲಿ ನಮಸ್ಕಾರ ತಿಳಿಸುತ್ತಾ, ಮೊನ್ನೆ ನಡೆದ ಅವಿಶ್ವಾಸ, ನಾವು 6ನೇ ತಾರೀಕಿಗೆ ನಮ್ಮೆಲ್ಲ 9 ಮಂದಿ ಸದಸ್ಯರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಅರ್ಜಿ ಕೊಟ್ಟಿದ್ವಿ. ಅದು 2ನೇ ತಾರೀಕಿತ್ತು. ಅದನ್ನು ತಡೆಯಾಜ್ಞೆ ಸ್ಟೇ ತಂದರು, ತಡೆಯಾಜ್ಞೆ ಹೈಕೋರ್ಟ್ನಿಂದ ಸ್ಟೇ ತಂದರು. ಆದರೂ ನಾವು ಅದನ್ನು ಸ್ಟೇ ವೇಕೆಟ್ ಮಾಡಿಸಿ ಮತ್ತೆ ನಮಗೆ AC ಸಾಹೇಬ್ರ ಕಡೆ ಹೋಗಿ ನಾವು ಅರ್ಜಿ ಇದು ಮಾಡಿದಾಗ ಮತ್ತೆ ನಮಗೆ 15 ದಿವಸಕ್ಕೆ ಅವಕಾಶ ಕೊಟ್ಟರು. ಅದು ಇವತ್ತು ನಮಗೆ ಅದು ಇವತ್ತು ಯಶಸ್ವಿ ಆಗಿದೆ. ಮತ್ತು ನಿನ್ನೆ ಮತ್ತೆ ಸ್ಟೇ ಹೋಗಿದ್ರು ಅವರು. ಆದರೆ ಅಲ್ಲಿ ಕಾನೂನಾಗ ನಾವು ಒಳಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಅವರು ಜಡ್ಜ್ ಇದು ನ್ಯಾಯವಾಗಿಲ್ಲ, ನಿಮ್ಮದು ಅನ್ಯಾಯವಾಗೈತಿ ಅಂತ ಹೇಳಿ ನಮಗೆ ನೀವು ಮೀಟಿಂಗ್ ಮಾಡಿರಿ, ನಾಳೆ ವಿಶ್ವಾಸ ಅಧ್ಯಕ್ಷರು ಇದು ಮಾಡಿರಿ ಅಂತ ನಮಗೆ ಇದು ತಡೆ ಅವ್ರ ಸ್ಟೇಯನ್ನು ರದ್ದುಗೊಳಿಸಿ ನಮಗೆ ಮಾಡಲು ಅವಕಾಶ ಕೊಟ್ಟಿದೆ. ಅವರಿಗೆ ನ್ಯಾಯವಾದಿಗಳಿಗೆ ನಮ್ಮ ನಮಸ್ಕಾರ ತಿಳಿಸುತ್ತಾ, ಇಷ್ಟೇ ಅಲ್ಲ, ನಮಗೆ ಜಕ್ಲಿ ಅಭಿವೃದ್ಧಿ ಆಗಿಲ್ಲ. 15-16 ತಿಂಗಳಾದರೂ ಒಟ್ಟು ಅಭಿವೃದ್ಧಿ ಆಗಿಲ್ಲ, ಗಟಾರ ಇದಾಗಿಲ್ಲ. ಬರೀ ಯಾವ ಒಬ್ಬರು ಮೆಂಬರ್ನು ಅದಕ್ಕೆ ನಮ್ಮನ್ನು ಯಾವ್ದಕ್ಕೂ ಗಮನಕ್ಕೆ ತೊಗೊಂಡಿಲ್ಲ, ಸ್ಪಂದನೆ ಇಲ್ಲ ಇದಕ್ಕೂ. ಹಿಂಗಾಗಿ ನಾವೆಲ್ಲರೂ ಜಕ್ಲಿ ಗ್ರಾಮ ಇನ್ನಾದರೂ ಮುಂದೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಆಶಯದಿಂದ ನಾವೆಲ್ಲ 9 ಮಂದಿ ಕೂಡಿ ಈ ಒಂದು ಅವಿಶ್ವಾಸ ಮಾಡಿ ಇವತ್ತು ನಾವು ಜಯಬೇರಿ ಗಳಿಸಿದ್ದೇವೆ. ಮುಂದೆ ಅಧ್ಯಕ್ಷ ಸ್ಥಾನ ನಾವು ಗೆದ್ದು ನಾವು ಜಕ್ಲಿ ಗ್ರಾಮವನ್ನು ಯಾವ ಒಂದು ಪಕ್ಷ ಭೇದವಿಲ್ಲದೆ ಅಭಿವೃದ್ಧಿ ಪಥದತ್ತ ಒಯ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಮೊದ್ಲು ಇದ್ರಲ್ರಿ ಅಧ್ಯಕ್ಷರು, ಅವರು ಎಷ್ಟು ವರ್ಷದಿಂದ ಇದ್ರಿ? ಎಷ್ಟು ವರ್ಷ ಆಗಿತ್ರಿ ಅವ್ರು ಅಧ್ಯಕ್ಷ ಸ್ಥಾನ ವಹಿಸಿ?
ಈಗ ಅವ್ರ ಅಧ್ಯಕ್ಷ 2 ವರ್ಷ ಆತು ಈಗ ಅವ್ರು.
2 ವರ್ಷ ಆಗಿತ್ತು.
15 ತಿಂಗಳ, 3 ವರ್ಷಕ್ಕೆ ಅವ್ರ ಅವಧಿ. 15 ತಿಂಗಳು ಒಮ್ಮೆ ನಾವು ಅವಿಶ್ವಾಸ ಮಾಡಿದ್ವಿ. ಅವ ನಮ್ದು ಏನೋ ಒಂದು ಇದರಿಂದ ಹೋತು. ಮತ್ತೆ ಹೊಳ್ಳಿ ಅವಿಶ್ವಾಸ ಮಾಡಿದ್ವಿ, ಅವಿಶ್ವಾಸ ಗೆದ್ದೀವಿ. ನಮಗೆ ಯಾವ ಒಂದು ಇಷ್ಟು ಮೆಂಬರ್ ಅದಾರ, ಎಲ್ಲರನ್ನೂ ಕೇಳ್ರಿ ನೀವು, ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಹಿಂಗಾಗಿ ನಮ್ಮ ಜಕ್ಕಲಿ ಗ್ರಾಮ ನೋಡ್ರಿ, ಒಂದು ಗಟಾರ ನೋಡ್ರಿ, ಒಂದು ಇದು ನೋಡ್ರಿ. ಯಾವ್ದು ಹೇಳಿದ್ರೆ ನಾನು ನನ್ ಕೇಳ್ರಿ ನೀವು, ಅವ್ರನ್ನೇ ಕೇಳ್ತೀವಿ ಮೆಂಬರ್. ನಾವೆಲ್ಲನ್ರಿ ಅಧಿಕಾರಿಗಳು, ನಾವೇನು ಇದೇ ಇಲ್ವಾ?
ಸುಮಾರು
ಎಲ್ಲ ಬೇಕಾದ್ರೆ ಕೇಳ್ರಿ. ಏ ಇಲ್ಲ, ಮೆಂಬರ್ಗೆ ಕೇಳ್ರಿ, ಮೆಂಬರ್ಗೆ ಕೇಳ್ತೀರಿ, ನನ್ ಕೇಳ್ರಿ ನೀವು ಏನು ಹೇಳಿದ್ರು. ಇಲ್ಲೇ ಸಂತೋಷ್ ಕೋರಿ ಅವರಿಗೆ ಒಂದು ಬಲ್ಬ್ ಹಾಕ್ತ ಅಂತ ಅವ್ರು ರೊಕ್ಕ ಕೊಟ್ರೆ, ಏ ಅವನ್ನೇ ಕೇಳ್ತೀರಿ ಸಂತೋಷ್ ಕೋರಿನ. ನಮ್ಗ ಇಲ್ಲಿ ನಾನು ಕೇಳ್ರಿ, ನಾ ಅಧ್ಯಕ್ಷ ಅವ ಅಧ್ಯಕ್ಷ ಅಂತ ಕೇಳ್ಯಾರ. ಹಿಂಗೆಲ್ಲ ಮಾತಾಡ್ರ.
ಸುಮಾರು ಯಾವ ವಿಶ್ವಾಸ ಎಷ್ಟು ಬಾರಿ ಪ್ರಯತ್ನ ರೀ ನಿಮ್ದು?
ಎರಡು ಸಲ ಪ್ರಯತ್ನ ಆಗಿದೆ.
ಎರಡು ಸಾರಿ, ಎರಡು ಸಾರಿ, ಎರಡನೇ ಸಾರಿ ಯಶಸ್ಸು ಆಗೈತಿ.
ಯಶಸ್ವಿ ಆಗಿದೆ. ಅಂದ್ರೆ ಒಂದು ಸ್ಟೇ ತಂದ್ರು. ಏನೇ ಒಂದು ನಾವು ಸ್ಟೇ, ನಾವು ಅಲ್ಲಿ ಕೆವಿಟ್ ಹಾಕಿದ್ದಿಲ್ಲ. ಕೆವಿಟ್ ಹಾಕಿದ್ದಕ್ಕೆ ಅವರು ಸ್ಟೇ ಅವರು ಕೋರ್ಟ್ ಕೊಟ್ಟರೆ ಹೊಳ್ಳೆ ಅವ್ರದ್ದು ಆಗ ಸ್ಟೇ ಅವ್ರದ್ದು ಸ್ಟೇ ಡಿಸ್ಮಿಸ್ ಆಯಿತು. ಮತ್ತೆ ನಮಗೆ ಅನುಮತಿ ಕೊಡ್ತು. ಮತ್ತೆ ನಿನ್ನೆ ಸ್ಟೇ ಹೋಗಿದ್ರು ಅವರು. ಜಡ್ಜ್ ಚಿಮಾರಿ ಹಾಕಿದ್ರಲ್ಲ ಅವ್ರಿಗೆ.
ಹೌದ್ರಿ.
ಹಾ, ಡಿಸ್ಮಿಸ್ ಮಾಡಿ ಹೋಗೋದು, ನೀವು ಮಾಡುವರಿ ಅಂತಂದು ಹೇಳಿದೆ. ಹಾ, ಅದೇ ಮಾಡುವರಿ ಅಂತಂದು ಹೇಳಿದ್ರು. ಅದಕ್ಕೆ ನಾವು ಮಾಡೀವಿ, ಅದು ಸಕ್ಸಸ್ ಆಗಿದೆ.
ಮುಂದಿನ ದಿನಮಾನದೊಳಗ ಗ್ರಾಮವನ್ನ ಯಾವ ತರ ಅಭಿವೃದ್ಧಿ ಅತ್ತ ಒಯ್ಬೇಕಂತ ಅನ್ಕೊಂಡಿರ್ತಾವು?
ಮೂಲಭೂತ ಸೌಕರ್ಯಗಳಾದಂಥ ಕುಡಿಯುವ ನೀರು, ಗಟಾರ, ಆಮೇಲೆ ನಮ್ಮ ಊರಿನ ಒಂದು ಆರೋಗ್ಯದ ಬಗ್ಗೆ, ಸ್ವಚ್ಛತೆ ಬಗ್ಗೆ ಎಲ್ಲ.
ಹಾ ರೀ. ಹೇಳಿ ಸರ್, ಇವತ್ತು ಅವಿಶ್ವಾಸ ನಿರ್ಣಯಗೊಂಡೈತೆ ಅಂತ ಹೇಳಿದ್ರೆ ಆ ವಿಚಾರವಾಗಿ.
ಅಧ್ಯಕ್ಷರ ಹೆಸರೇನಿತ್ತು?
ಗಂಗವ್ವ ಜಂಗನವ್ರು, ಗಂಗವ್ವ ಜಂಗನವ್ರು.
ಜಕ್ಲಿ ಗ್ರಾಮದಲ್ಲಿ ಇವತ್ತು ಅವಿಶ್ವಾಸ ಸಭೆ ನಡೀತು. ಗಂಗವ್ವ ಜಂಗಣ್ಣವರು ಅಂತ ಹೇಳಿ ಅಧ್ಯಕ್ಷರಿದ್ದರು. ಅವರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಕೊಟ್ಟಿದ್ದರು ನನಗೆ. ಇವತ್ತು ಸಭೆ ಮಾಡಿದ್ವಿ. ಒಟ್ಟು 13 ಸದಸ್ಯರ ಪೈಕಿ 9 ಸದಸ್ಯರು ಅವರ ವಿರುದ್ಧವಾಗಿ ಮತ ಚಲಾಯಿಸಿದ್ದಾರೆ ಇವತ್ತು. ಹಾಗಾಗಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇವತ್ತು ಕೆಳಗೆ ಇಳಿಸಿದ್ದೀವಿ. ಇವತ್ತಿನಿಂದ ಅವ್ರದ್ದು ಕಾರ್ಯಭಾರ ಇರೋದಿಲ್ಲ. ನೆಕ್ಸ್ಟ್ ಅದು ಹೊಸ ಅಧ್ಯಕ್ಷರನ್ನು ನಾನು ಇವತ್ತು ವರದಿ DC ಅವ್ರು ಕೊಟ್ಟ ಮೇಲೆ DC ಅವರು ಒಬ್ಬ ಚುನಾವಣಾಧಿಕಾರಿನ ಅಪಾಯಿಂಟ್ ಮಾಡ್ತಾರೆ. ಚುನಾವಣಾಧಿಕಾರಿ ನೆಕ್ಸ್ಟ್ 7 ಡೇಸ್ ಬಿಫೋರ್ ನೋಟಿಸ್ ಕೊಟ್ಟು ಹೊಸ ಅಧ್ಯಕ್ಷರನ್ನ ಮಾಡ್ತಾರೆ.
ಈಗ ಚುನಾವಣೆ ಡೇಟ್ ಏನಾದರೂ ನಿಗದಿಪಡಿಸಿದ್ರೆ?
ಏ, ನಾನು ಮಾಡೋದಿಲ್ಲ ಚುನಾವಣೆ. ನಾನೀಗ ಅಧ್ಯಕ್ಷರ ಇಳಿಸೋದಷ್ಟೇ ನನ್ನ ಕೆಲಸ.
ಹಾಂ ಸರ್.
ಹೊಸ ಅಧ್ಯಕ್ಷರು ಮಾಡೋಕ್ಕೆ ಇನ್ನೊಬ್ಬರನ್ನ ಚುನಾವಣಾಧಿಕಾರಿನ ಅಪಾಯಿಂಟ್ ಮಾಡ್ತಾರೆ DC ಅವರು. ನಾಳೆ ನಾಡ್ದ್ರಾಗ ಮಾಡ್ತಾರೆ ಅವರು. ಮಾಡಿ ಒಟ್ಟು ಒಂದು 15 ದಿವಸದಾಗ ಹೊಸ ಅಧ್ಯಕ್ಷರು ನಿಮ್ಮ ಊರಿಗೆ ಬಂದ್ಬಿಡ್ತಾರೆ.
Yes sir.
Thank you.
Thank you.